ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಧೃತರಾಷ್ಟ್ರನ ಮಕ್ಕಳೆಲ್ಲ ಭೀಮನಿಗಿಂತ ಚಿಕ್ಕವರು, ಅರ್ಜುನನಿಗಿಂತ ದೊಡ್ಡವರಾಗಿರ್ತಾರೆ.
ಅರ್ಜುನಗಿಂತ ಓಕೆ. ಸೊ ಭೀಮ ಮತ್ತು ಯುಧಿಷ್ಠಿರ ಮಾತ್ರ ದೊಡ್ಡವರು.
ದೊಡ್ಡವರು ಅಂದರೆ ತನ್ನ ಅತ್ಯಂತ ವೈರಿಯಾದ ದರ್ಪಿಷ್ಠನಾದ ನಕುಲನ ಈ ಅವಸ್ಥೆಯನ್ನು ಕಂಡು ಶಕುನಿ ಗರ್ಜಿಸ್ತಾನೆ.
ಹ್ಮ್ ಹ್ಮ್
ಈ ನಕುಲನಿಗೂ ಮತ್ತು ಶಕುನಿಗೂ ದ್ವೇಷ ಅಂತ
ಓಕೆ
ಮೊದಲೇ ನಿಶ್ಚಯ ಕೂಡ ಆಗಿರುತ್ತೆ. ಶಕುನಿ ನಕುಲನ ಪಾಲು ಅಂತ, ನಾವೊಂದು ಪಾಲು ಅಂತ ಒಂದು ಮಾತಾಡ್ಕೊಂಡಿದ್ವಲ್ಲ, ಶಕುನಿ ನಕುಲನ ಪಾಲು ಅಂತ.
ಓಕೆ.
ದುರ್ಯೋಧನನ ಪಕ್ಷದಲ್ಲಿ ಯುದ್ಧ ಮಾಡ್ತಾ ಇರೋರಲ್ಲಿ ವೃಷಸೇನನಷ್ಟು ಯುದ್ಧ ಮಾಡ್ತಾ ಇರೋರು ಯಾರೂ ಇರಲ್ಲ, ಹಾಗೆ ಕಾಣಿಸುತ್ತೆ ಅವನದ್ದು
ಯಾಕೆ ಕೇಳಿದ್ರೆ ಈ ಪೈಶಾಚ ಅನ್ನೋದು ನಾವೀಗ ನೋಡಿದ್ವಲ್ಲ, ಪೈಶಾಚರು ಬಂದರು ಅಂತ ನೀವು ಹೇಳಿದ್ರಿ, ಪೈಶಾಚ ಭಾಷೆ ಕೂಡ ಇತ್ತು. ಸೊ ಹೀಗಾಗಿ ನಾವು ಈಗ ಒಂದು ಜನಾಂಗ.
ಜನಾಂಗ. ಅವರಿಗೆ ಮನುಷ್ಯರಿಗಿಂತ ಜಾಸ್ತಿ ಶಕ್ತಿಗಳೆಲ್ಲ ಇದ್ವು. ಇವರಿಗೆ ಮನುಷ್ಯರನ್ನು ಕಾಡೋಕೆ ಆರಂಭ ಮಾಡಿದ್ರು ಇವರು ಒಂದು ಕಾಲದ ನಂತರ. ಯಾವಾಗ ಮನುಷ್ಯನ ಕಾಡೋಕೆ ಆರಂಭ ಮಾಡುವ ಅವಾಗ ಅವರೆಲ್ಲ ನೆಗೆಟಿವ್ ಇದಕ್ಕೆ ಸೇರ್ಕೊಂಡ್ಬಿಟ್ರು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದಲ್ಲಿ 14ನೇ ಸುದೀರ್ಘ ದಿನದಲ್ಲಿದ್ದೀವಿ. ಸುದೀರ್ಘ ದಿನ ಮುಗಿದು ಸುದೀರ್ಘ ರಾತ್ರಿ ಕೂಡ ಶುರುವಾಗಿದೆ. ಕಷ್ಟ ಇದ್ದಾಗೆ ಪ್ರತಿ ಕ್ಷಣ ಕೂಡ ಅದು ಒಂದು ಯುಗ ಅಂತ ಭಾಸ ಆಗುತ್ತೆ ಅಂತ ನಾವು ಯಾವಾಗಲೂ ಹೇಳ್ತಿರ್ತೀವಿ. ಇಲ್ಲಿ ಅವ್ರಿಗೆ ಎಷ್ಟು ಸುದೀರ್ಘ ಅನಿಸಿರ್ಬೇಕು, ಯಾಕೆಂದರೆ ಸಾವು ನೋವು ಎಲ್ಲೋ ಹತಾಶೆ ಎಲ್ಲವೂ ಕೂಡ ಅವ್ರ ಕಣ್ಣೆದುರುಗಡೆನೆ ಕಾಣ್ತಾ ಇರುತ್ತೆ. ಸೊ ಆಮೇಲೆ ರಾತ್ರಿ ಯುದ್ಧ ಮಾಡಬೇಕಾದ್ರೆ ಅದಕ್ಕೇನು ಅರೇಂಜ್ಮೆಂಟ್ ಮಾಡ್ಬೇಕು ಅದ್ರ ಬಗ್ಗೆ ಕೂಡ ನಾವು ಲಾಸ್ಟ್ ಟೈಮ್ ಮಾತಾಡಿದ್ವಿ.
ಶಲ್ಯ ವಿರಾಟನ ತಮ್ಮನನ್ನ ಕೊಂದು ವಿರಾಟನ ಸೈನ್ಯದ ಮೇಲೆ ಆಕ್ರಮಣ ಮಾಡಿದ ಮೇಲೆ ಕೃಷ್ಣಾರ್ಜುನರು ಶಲ್ಯನ ಕಡೆ ಹೊರಟರು. ಆಗ ಅವರೆದುರಿಗೆ ಬಂದವನು ಅಲಂಬುಸ. 4 ಜನ ಅಲಂಬುಸ ಕಾಣಿಸ್ತಾರೆ ಅಂತ ನಾವು ಮಾತಾಡ್ಕೊಂಡ್ವಿ.
ಹೌದು ಹೌದು.
ರಿಪಿಟೇಷನ್ ತುಂಬ ಕಡಿಮೆ ಹೆಸರುಗಳಲ್ಲಿ.
ಹೌದು ಹೌದು.
ಇಷ್ಟು ವ್ಯಕ್ತಿಗಳಿದ್ರು ಕೂಡ ಒಂದೇ ಹೆಸರು ಮತ್ತೊಂದು ಸಲ ಬರಲ್ಲ. ಹಾಗಾಗಿ ಒಂದೇ ಹೆಸರಿನವ್ರು ಮತ್ತೆ ಬಂದರು ಅಂದ್ರೆ ಭಾಳ ಆಶ್ಚರ್ಯ ಅಂತ ಅನ್ಸ್ಬಿಡುತ್ತೆ.
ಆಶ್ಚರ್ಯನೇ ಆಗುತ್ತೆ. ಹೌದು ಹೌದು.
ಇವನು ಅಲಂಬುಸ ಅಂತ ಇನ್ನೊಬ್ಬ ರಾಕ್ಷಸ. ಇವನು ಇಬ್ಬರು ಅಲಂಬುಸ ಅನ್ನೋ ರಾಕ್ಷಸರು ಕಾಣಿಸಿದ್ರು. ಅವರಿಬ್ಬರೂ ಪಾಂಡವರ ದ್ವೇಷಿಗಳು ಅವರು. ಅಂದರೆ ಈ ಭೀಮ ಕೊಂದ ರಾಕ್ಷಸರೆಲ್ಲರ ಪರಿವಾರಕ್ಕೆ ಸೇರಿದವರು ಅವರು. ಕಿರ್ಮೀರನ್ ಕೊಂದ, ಆಮೇಲೆ ಅಲ್ಲಿ ಬಕಾಸುರನನ್ನು ಕೊಂದ, ಅಲ್ಲಿ ಇನ್ನೊಂದೆರಡು ರಾಕ್ಷಸರನ್ನು ಕೊಂದ ಎಲ್ಲ ಇದೆಯಲ್ಲ, ಅದೆಲ್ಲ ಒಂದಕ್ಕೊಂದಕ್ಕೆ ಲಿಂಕ್ ಇರೋರು ಅವರು, ಬಂಧುಗಳು ಈ ಥರದವರು. ಹಾಗಾಗಿ ಇವರನ್ನು ದ್ವೇಷಿಸ್ತಾ ಇದ್ರು ಅವರು, ಎರಡೂ ಅಲಂಬಸರು. ಹಿಡಿಂಬ ಅವರೆಲ್ಲ ಇದೇ ಗುಂಪಿಗೆ ಸೇರ್ತಾರೆ. Ghatotkacha ಹಿಡಿಂಬನ ಇದಕ್ಕೆ ಸೇರ್ಕೊಳ್ಳಿಲ್ಲ ಅಂತ ಅನ್ಸತ್ತೆ.
ಹಾಗಾಗಿ ಇವರೆಲ್ಲ ಆ ದ್ವೇಷದ ಮೇಲೆ ಈಗ ಬಂದು ಸೇರ್ಕೊಂಡಿದ್ದಾರೆ.
Okay okay. ಹ್ಞೂ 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 ಹ್ಞೂ.
ಅವನು 8 ಚಕ್ರದ ರಥದಲ್ಲಿ ಬಂದ ಅಂತ. ರಾಕ್ಷಸರದ್ದೆಲ್ಲ ಸ್ವಲ್ಪ ಭಿನ್ನವಾಗಿರುತ್ತಲ್ಲ.
ನಾವು ಈ ಬಾಹುಬಲಿನಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳು ನೋಡ್ತೀವಲ್ಲ, ಸ್ವಲ್ಪ
ಹಾಂ, ಹಂಗೆ ಹಂಗೆ ಎದುರುಗಡೆ ಬಂದವರು ವಿಚಿತ್ರವಾಗಿರ್ತಾರಲ್ಲ, ವಿಚಿತ್ರ ಭಾಷೆ ಎಲ್ಲ ಇತ್ತಲ್ಲ ಅದರಲ್ಲಿ.
ಭಾಷೆ ವಿಚಿತ್ರ, ಅವರ ಆಯುಧಗಳು ವಿಚಿತ್ರ, ಎಲ್ಲವೂ ವಿಚಿತ್ರನೇ.
ಹಾಂ ಹಾಂ, ಇಲ್ಲೂ ಹಾಗೇನೆ.
ಹ್ಞೂ ಹ್ಞೂ
ಇಲ್ಲೂ ಪಿಶಾಚಗಳೇ, ಘೋರವಾದ ಪಿಶಾಚಗಳೇ ಎಳಿತಾ ಇದ್ವು ರಥವನ್ನು ಅಂತ. ಇವನದ್ದು ಹಾಗೆ Ghatotkacha ನ ಇದರಲ್ಲಿ ಎಲ್ಲ ಹೇಳುವಾಗ ಅವರ ರಥಗಳಿಗೆ ಕರಡಿಯ ಚರ್ಮವನ್ನು ಹೊದಿಸಿದ್ರು, ಕಬ್ಬಿಣದ ಇದಾಗಿತ್ತು ಅಂತ. ಅದೇ ಥರನೇ ಇವರದ್ದು. ಅಂದರೆ ರಾಕ್ಷಸರೆಲ್ಲ ಒಂದೇ ಥರದ ಇದಿರ್ತಿತ್ತು ಅನ್ನೋದು ಗೊತ್ತಾಗತ್ತೆ.
ಹ್ಞೂ ಹ್ಞೂ.
ಅವನು ಬಂದು ಅರ್ಜುನನನ್ನು ತಡೆದು ನಿಲ್ಲಿಸ್ತಾನೆ, ಬಾಣಗಳನ್ನು ಬಿಡುತ್ತಾ ಅರ್ಜುನನ ಮೇಲೆ ಸಾವಿರಾರು ಬಾಣಗಳನ್ನು ಬಿಡುತ್ತಾನೆ ಅವನು.
ಓಕೆ.
ಒಂದು ಘನಘೋರವಾದ ಯುದ್ಧ ನಡೆಯುತ್ತೆ ನರರಾಕ್ಷಸರ ನಡುವೆ, ಅಂದರೆ ಅರ್ಜುನ ಮತ್ತು ಅವನ ನಡುವೆ.
ಹ್ಞೂ ಹ್ಞೂ ಹ್ಞೂ.
ಅರ್ಜುನ ಅವನ ಧ್ವಜವನ್ನು ಕತ್ತರಿಸ್ತಾನೆ, ಅವನ ಧನಸ್ಸನ್ನು ಕತ್ತರಿಸ್ತಾನೆ, ಅವನ ಸಾರಥಿಯನ್ನು ಕೊಲ್ತಾನೆ, ಅವನ ಕುದುರೆಗಳನ್ನು ಕೊಲ್ತಾನೆ, ಪಿಶಾಚ ಕುದುರೆಗಳಿದ್ವು ಅಂತ ಇತ್ತಲ್ಲ ಅವುಗಳನ್ನು ಕೊಲ್ತಾನೆ. ಅವನು ರಥರಹಿತನಾದ ಕೂಡಲೇ ಅವನು ಕತ್ತಿ ಹಿಡಿದು ಮುನ್ನುಗ್ಗುತ್ತಾನೆ. ಅದನ್ನು ಅರ್ಜುನ ಬಾಣದಿಂದ ಎರಡು ತುಂಡಾಗಿಸ್ತಾನೆ. ಹಾಗೆ ಮಾಡಿ ಅರ್ಜುನನಿಗೆ, ಅರ್ಜುನ ಅವನಿಗೆ ಬಾಣಗಳನ್ನು ಬಿಡ್ತಾನೆ. ಅವನು ಪೆಟ್ಟು ತಿಂದು ಭೀತನಾಗಿ ಓಡ್ ಹೋಗಿಬಿಡ್ತಾನೆ, ಪಲಾಯನ ಮಾಡ್ತಾನೆ ಅಲಂಬುಸ. ಅವನನ್ನು ಸೋಲಿಸಿದ ಅರ್ಜುನ ದ್ರೋಣರ ಎದುರು ಬರ್ತಾನೆ. ಶಲ್ಯನ ಕಡೆಗೆ ಅಂತ ಹೊರಟಿದ್ದು, ಅಲಂಬುಸ ಬಂದು ತಡೆದ, ಈಗ ದ್ರೋಣರ ಕಡೆಗೆ ಹೊರಟ. ಯುದ್ಧ ಅನ್ನೋದು ಎಷ್ಟು ಅದು ಅಂದರೆ ನಿರ್ದಿಷ್ಟವಾದ ಯೋಜನೆ ಅನ್ನೋದು ಮೊದಲಿರ್ತಿತ್ತು ಬಿಟ್ಟರೆ ಆಮೇಲೆ ಏನಾಗ್ತಿತ್ತು ಅಂತ ಅವರಿಗೆ ಗೊತ್ತಿಲ್ಲ ಅಂತ.
ಎಕ್ಸಾಕ್ಟ್ಲಿ. ಹ್ಞೂ.
ಈಗ ಇಲ್ಲಿ ಹೇಳುವಾಗ ಶಲ್ಯನ ಕಡೆಗೆ ಯಾಕೆ ಹೋಗಲಿಲ್ಲ ಅರ್ಜುನ ಅಂತ ಹೇಳೋದಿಲ್ಲ ಇಲ್ಲಿ. ಆದರೆ ನಾವೇನು ಅರ್ಥ ಮಾಡ್ಕೋಬೋದು ಅಂದರೆ ಶಲ್ಯ ಇನ್ನೆಲ್ಲೋ ಎಂಗೇಜ್ ಆಗ್ಬಿಡ್ತಾನೆ ಅಷ್ಟೊತ್ತಿಗೆ.
ಹೌದು,
ಈಗ ಶಲ್ಯ ವಿರಾಟನ ಸೈನ್ಯವನ್ನು ಓಡಿಸಿದ್ದ, ಅವನನ್ನು ತಡೆಯೋಕ್ಕಿಂತ ಅರ್ಜುನ ಹೊರಟಾಗ ಈಗ ಶಲ್ಯನನ್ನು ಇನ್ಯಾರೋ ತಡೆದಿರ್ಬೋದು ಅಲ್ಲಿ. ಅವರಿಬ್ಬರು ಯುದ್ಧ ಮಾಡ್ತಾ ಇದ್ರೆ ಮತ್ತೆ ಅಲ್ಲಿ ಅರ್ಜುನ ಹೋಗ್ಬೇಕಾಗಿ ಬರಲ್ಲ ಅಂತ ಇವನು ಈ ಕಡೆ ಬಂದಿರ್ಬೋದು.
ಕರೆಕ್ಟ್. ಹ್ಞೂ.
ಹಾಗಾಗಿ ಅದು ಬೆಳಗ್ಗೆವರೆಗೆ ಮಾತ್ರ ಯೋಜನೆ, ಪ್ಲ್ಯಾನ್. ಅದಾದ ಮೇಲೆ ಅದು ಹೆಂಗೆ ತಗೊಂಡೋಗುತ್ತೋ ಹಂಗೆ ಹೋಗ್ತಾ ಇರ್ತಾರೆ ಅವರು ಅಂತ. ದ್ರೋಣರ ಕಡೆಗೆ ಹೋಗ್ತಾನೆ, ಅವನು ಸೈನ್ಯನಾಶ ಮಾಡ್ತಾ ಹೋಗ್ತಾನೆ. ಒಂದಿಷ್ಟು ಸೈನ್ಯವನ್ನು ಪಲಾಯನ ಮಾಡುವಂತೆ ಮಾಡ್ತಾನೆ ಅರ್ಜುನ. ಇನ್ನೊಂದು ಕಡೆಯಲ್ಲಿ ಆರಂಭದಲ್ಲೇ ಯಾರು ಯಾರನ್ನು ಎದುರಿಸಿದ್ರು ಅಂತ ಒಂದು ಬಂತಲ್ಲ, ಅದರ ಮುಂದುವರಿಕೆಗಳೇ ನಡೀತಾ ಇದೆ. ಆರಂಭದಲ್ಲಿ ಒಂದ್ಸಲ ಮತ್ತು ದ್ವಂದ್ವ ಯುದ್ಧ ಆರಂಭ, ದ್ವೈರಥ ಯುದ್ಧ ಆರಂಭ ಆಯಿತು ಅಂತ ಬಂತಲ್ಲ, ಅಲ್ಲಿ ನಕುಲನ ಮಗ ಶತಾನೀಕನನ್ನ ಚಿತ್ರಸೇನ ಎದುರಿಸಿದ್ದ ಅಂತ ಬಂದಿತ್ತಲ್ಲಿ, ಎದುರಿಸಿದ ಅಂತ ಅಷ್ಟೇ ಹೇಳಿದ್ರಲ್ಲ, ಅವರಿಬ್ಬರ ಯುದ್ಧವನ್ನ ವರ್ಣಿಸ್ತಾನೆ. ಅವರಿಬ್ಬರ ನಡುವೆ ಭಯಂಕರವಾದ ಯುದ್ಧ ನಡೆಯುತ್ತೆ, ಚಿಕ್ಕಪ್ಪ ಮತ್ತು ಮಗ.
ಓಕೆ. ಮಗ. ಹ್ಞೂ
ಚಿಕ್ಕಪ್ಪ ಅಲ್ಲ, ದೊಡ್ಡಪ್ಪ ಅಂತಲೇ ಹೇಳಬೇಕು. ಯಾಕೆಂದರೆ ಭೀಮ ಹುಟ್ಟಿದ ಸಂದರ್ಭದಲ್ಲಿ ದುರ್ಯೋಧನ ಹುಟ್ಟಿದ.
ಹ್ಞೂ ಹ್ಞೂ.
ದುರ್ಯೋಧನನಿಗಿಂತ ಇವರೆಲ್ಲ ಬಹಳ ಚಿಕ್ಕವರಲ್ಲ, ಒಂದು ದಿವಸ ಈ ಥರದ ವ್ಯತ್ಯಾಸದಲ್ಲಿ ಹುಟ್ಟಿದವರು ಅವರು, ಇದರಲ್ಲಿ ಹುಟ್ಟಿದವರಲ್ಲ.
ಘೃತಬಾಣ ಕುಂಭದಲ್ಲಿ. ಹಾಗಾಗಿ ಅವರು ಅಷ್ಟು ವ್ಯತ್ಯಾಸ ಇಲ್ಲ. ಅದಾದ ಮೇಲೆ ಅರ್ಜುನ ನಕುಲ ಸಹದೇವ ಹುಟ್ಟಿರೋದ್ರಿಂದ ಧೃತರಾಷ್ಟ್ರನ ಮಕ್ಕಳೆಲ್ಲ ಭೀಮನಿಗಿಂತ ಚಿಕ್ಕವರು, ಅರ್ಜುನನಿಗಿಂತ ದೊಡ್ಡವರಾಗಿರ್ತಾರೆ.
ಅರ್ಜುನಗಿಂತ. ಓಕೆ, ಸೊ ಭೀಮ ಮತ್ತು ಯುಧಿಷ್ಠಿರ ಮಾತ್ರ ದೊಡ್ಡವರು.
ದೊಡ್ಡವರು. ಅವನು ಶತಾನೀಕ ಚಿತ್ರಸೇನನ ಕವಚವನ್ನು ಭೇದಿಸ್ತಾನೆ, ಭೇದಿಸಿ ಅವನನ್ನು ಗಾಯಗೊಳಿಸ್ತಾನೆ. ಆಮೇಲೆ ಅವನ ಧ್ವಜವನ್ನು ಕತ್ತರಿಸ್ತಾನೆ, ಅವನ ಧನಸ್ಸನ್ನು ತುಂಡರಿಸ್ತಾನೆ. ಆದರೂ ಅವನು ಅಲ್ಲೇ ನಿಂತೆ ಯುದ್ಧ ಮುಂದುವರಿಸ್ತಾನೆ ಚಿತ್ರಸೇನ. ಮುಂದುವರೆದು ಶತಾನೀಕ ಅವನ ಕುದುರೆಯನ್ನು ಕೊಲ್ತಾನೆ, ಸಾರಥಿಯನ್ನು ಕೊಲ್ತಾನೆ. ನೆಲಕ್ಕೆ ಹಾರದವನು ಚಿತ್ರಸೇನ, ನೆಲಕ್ಕೆ ಹಾರಿ ಅಲ್ಲಿಂದಲೇ ಅವನ ಮೇಲೆ ಯುದ್ಧ ಮಾಡ್ತಾನೆ, ಅಲ್ಲಿಂದ ಬಾಣಗಳನ್ನು ಬಿಡ್ತಾನೆ. ನಕುಲ ಅವನ ಬಾಣವನ್ನು ತುಂಡರಿಸ್ತಾನೆ, ಕೆಳಗೆ ಬಿಲ್ಲನ್ನು ತುಂಡರಿಸ್ತಾನೆ, ಕೆಳಗೆ ನಿಂತು ಯುದ್ಧ ಮಾಡ್ತಾ ಇದ್ದವನನ್ನು. ಆಗ ಅವನು ಆಯುಧವೂ ಇಲ್ಲ ರಥವೂ ಇಲ್ಲ ಅಂತಂದಾಗ ಅಷ್ಟೊತ್ತಿಗೆ ಕೃತವರ್ಮ ಬಂದು ಅವನನ್ನು ತನ್ನ ರಥಕ್ಕೆ ಹತ್ಸ್ಕೊಳ್ತಾನೆ. ಅವರಿಬ್ಬರ ನಡುವಿನ ಯುದ್ಧ ಇಷ್ಟೇ ಆಗಿ ಮುಗಿಯುತ್ತೆ. ಇಲ್ಲಿ ಶತಾನಿಕ ಗೆಲ್ತಾನೆ, ನಕುಲನ ಮಗ. ಇನ್ನೊಂದು ಕಡೆಯಲ್ಲಿ ದ್ರುಪದ ದ್ರೋಣರ ಕಡೆಗೆ ನುಗ್ಗುತ್ತಾ ಇರ್ತಾನೆ ಅಂತ ಬಂದಿತ್ತು. ಅವನನ್ನು ಕರ್ಣನ ಮಗ ವೃಷಸೇನ ಎದುರಿಸಿದ್ದ ಅಂತ ಹೇಳಿದ್ರು.
ಓಕೆ. ಹ್ಞೂ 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 ಹ್ಞೂ
ಅದು ನಾವು ತಲೆಮಾರು ಅಂತ ಮಾತಾಡ್ಕೊಂಡಿದ್ವಿ, ಅಷ್ಟು ಹಿರಿಯ ಅಷ್ಟು ಕಿರಿಯ ಅಂತ. ಅವರಿಬ್ಬರು ಜೋರಾಗಿ ಯುದ್ಧ ಮಾಡ್ತಾರೆ, ಇಬ್ಬರೂ ಬಹಳ ಗಾಯಗೊಳ್ತಾರೆ, ಇಬ್ಬರ ದೇಹದಲ್ಲೂ ರಕ್ತ ಸುರಿಯತ್ತೆ, ಇಬ್ಬರ ದೇಹದಲ್ಲೂ ಬಾಣಗಳು ಚುಚ್ಚಿಕೊಂಡಿರ್ತವೆ.
ಓಕೆ.
ಅವನು ವೃಷಸೇನ ಇವನ ಜೊತೆಗೆ ಯುದ್ಧ ಮಾಡ್ತಲೇ ಇವನ ಸೈನ್ಯದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಬಾಣಗಳನ್ನು ಸುರಿಸ್ತಾನೆ.
ಹ್ಞೂ ಹ್ಞೂ
ದ್ರುಪದನ ಸೈನ್ಯ ಓಡೋ ಹಾಗಾಗಬಿಡತ್ತೆ. ಬಹಳ ಭಯಂಕರವಾದ ಯುದ್ಧ ವೃಷಸೇನದ್ದು ನಡೆಯುತ್ತೆ. ವೃಷಸೇನನ ಸಾಮರ್ಥ್ಯ ಏನು ಅಂತ ಗೊತ್ತಾಗೋ ಥರ ಆಗತ್ತೆ. ಅವನು ದ್ರುಪದನನ್ನು ಸೋಲಿಸಿ ಇಡೀ ಸೈನ್ಯವನ್ನು ದಿಕ್ಕು ದಿಕ್ಕಿಗೆ ಓಡುವ ಹಾಗೆ ಮಾಡಿಬಿಡ್ತಾನೆ. ಆ ಹೊತ್ತಿನಲ್ಲಿ ಅಲ್ಲಿ ದುರ್ಯೋಧನನ ಪಕ್ಷದಲ್ಲಿ ಯುದ್ಧ ಮಾಡ್ತಾ ಇರೋರಲ್ಲಿ ವೃಷಸೇನನಷ್ಟು ಯುದ್ಧ ಮಾಡ್ತಾ ಇರೋರು ಯಾರೂ ಇರಲ್ಲ, ಹಾಗೆ ಕಾಣಿಸುತ್ತೆ ಅವನದ್ದು. ಅವನು ವೃಷಸೇನ ಇಷ್ಟು ಮಾಡಿ ಅವರನ್ನೆಲ್ಲ ಸೋಲಿಸಿ, ಅಂದರೆ ದ್ರುಪದನನ್ನು ಅವನ ಸೇನೆಯನ್ನು ಸೋಲಿಸಿ ಯುಧಿಷ್ಠಿರ ಇದ್ದ ಕಡೆಗೆ ಅವನು ಧಾವಿಸ್ತಾನೆ. ಅವನು ಇನ್ನೊಂದು ಕಡೆಯಲ್ಲಿ ಯುಧಿಷ್ಠಿರನ ಮಗ ಪ್ರತಿವಿಂಧ್ಯ ಮತ್ತು ದುಶ್ಯಾಸನ ಎದುರಾದರು ಅಂತ ಬಂದಿತ್ತು. ಅವರಿಬ್ಬರ ನಡುವೆನೂ ಒಂದು ಘೋರ ಯುದ್ಧ ನಡೆಯುತ್ತೆ. ದುಶ್ಯಾಸನ ಅವನ ಕುದುರೆಗಳನ್ನು ಕೊಂದು ಅವನ ಸಾರಥಿಯನ್ನು ಕೊಲ್ತಾನೆ, ಅವನ ಧ್ವಜವನ್ನು ಕತ್ತರಿಸ್ತಾನೆ, ಅವನ ರಥವನ್ನು ಚೂರು ಚೂರು ಮಾಡಿಬಿಡುತ್ತಾನೆ ಅವನು.
ಪ್ರತಿವಿಂಧ್ಯನ.
ಹೌದು, ಮಗ ದುಶ್ಯಾಸನ.
ಓಕೆ, ಯುಧಿಷ್ಠಿರನ ಮಗ. ಹ್ಞೂ.
ಚಿಚ್ಛೇದ ತಿಲಶಃ ಕ್ರುದ್ಧ ಅಂತ, ತಿಲ ಅಂದರೆ ಎಳ್ಳು, ಎಳ್ಳಿನಷ್ಟು ಚೂರು ಚೂರು ಮಾಡಿಬಿಟ್ಟ ರಥವನ್ನ ಅಂತ ದುಶ್ಯಾಸನ.
ಕೆಲವೊಂದು ಕಡೆ ಹಿರಿಯರು ಕಿರಿಯರನ್ನ ಸೋಲಿಸಿದ್ರೆ, ಕೆಲವೊಂದು ಕಡೆ ಕಿರಿಯರು ಹಿರಿಯರನ್ನ ಸೋಲಿಸಿದ್ರು.
ಕಿರಿಯರಿಯರನ್ನು ಸೋಲಿಸ್ತಾರೆ.
ಈಗ ದ್ರುಪದನ್ನ ಸೋಲಿಸಿದ್ದು ಇವನು ವೃಷಸೇನ, ಸಣ್ಣವನು.
ಹೌದು, ವೃಷಸೇನ ಸಣ್ಣವನು ಅವನು. ಹಾಗೆ ಸೋಲಿಸ್ತಾರೆ. ಆಮೇಲೆ ಇದೇ ಇದು ಅಂತಲ್ಲ, ಇನ್ನೊಂದ್ಸಲ ಇವು ವಾಪಸ್ ಅವನೇ ಸೋಲಿಸಿರ್ತಾನೆ. ಅದೊಂಥರ ವಿಚಿತ್ರವಾಗಿ ಹೋಗುತ್ತೆ. ಅದರ ಪಕ್ಕ ನಾವು ಬೇರೆ ಆಟಗಳನ್ನು ನೋಡ್ತೀವಲ್ಲ, ಅದೇ ಕ್ರಿಕೆಟು, ಬ್ಯಾಡ್ಮಿಂಟನ್ನು, ಯಾವುದೇ ಆಟಗಳು, ಚೆಸ್ಸು, ಎಲ್ಲ ಆಟಗಳಲ್ಲೂ ಅದು ಒಂದೇ ಥರ ಏನೂ ಹೋಗಲ್ಲ. ಅಗ್ರಶ್ರೇಯಾಂಕಿತರನ್ನು ಯಾರೋ ಸೋಲಿಸಿಬಿಡ್ತಾರೆ, ಭಾರೀ ಸರ್ವಶ್ರೇಷ್ಠ ಬ್ಯಾಟರ್ಗಳನ್ನು ಜೀರೋಕ್ಕೆ ಔಟ್ ಮಾಡಿಬಿಡ್ತಾನೆ ಹೊಸದಾಗಿ ಬಂದಿರೋ ಒಬ್ಬ ಬೌಲರು.
ಕರೆಕ್ಟ್.
ಅದೇ ಥರನೇ ಹೋಗುತ್ತೆ ಇದು. ಅವನು ರಥರಹಿತನಾಗ್ತಾನಲ್ಲ ಪ್ರತಿವಿಂಧ್ಯ, ಕೆಳಗೆ ನಿಂತೆ ಯುದ್ಧ ಮಾಡ್ತಾನೆ ಅವನು. ಕೆಳಗೆ ನಿಂತೆ ಧನಸ್ಸನ್ನು ಹಿಡಿದು ಬಾಣಗಳನ್ನು ಬಿಡ್ತಾನೆ. ಅವನು ರಥರಹಿತನಾಗಿ ಕೆಳಗೆ ನಿಂತಿದ್ದನ್ನು ನೋಡಿ ಉಳಿದವರು 4 ಜನ ಬರ್ತಾರೆ.
ಪಾಂಡವರು, ಉಪ ಪಾಂಡವರು.
ಹಾಂ, ಉಪಪಾಂಡವರು, ಶತಾನೀಕ ಇವರೆಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಅಂದರೆ ಭೀಮ, ಅರ್ಜುನ ಇವರ ಮಕ್ಕಳು ಸುತಸೋಮ, ಶ್ರುತಕೀರ್ತಿ, ಶ್ರುತಕರ್ಮ, 4 ಜನ ಬರ್ತಾರೆ.
ಯಾ ಹ್ಞೂ
ದೊಡ್ಡ ಸೇನೆಯನ್ನೇ ತೆಗೆದುಕೊಂಡು ಬರ್ತಾರೆ ಅವರು. ಅವನು ಸುತಸೋಮನ ರಥ ಏರ್ಕೊಳ್ತಾನೆ, ಭೀಮನ ಮಗನದ್ದು ಪ್ರತಿವಿಂಧ್ಯ. ಅವನ ಬಿಲ್ ತೆಗೆದುಕೊಂಡು ದುಶಾಸನ ಜೊತೆಗೆ ಯುದ್ಧ ಮಾಡ್ತಾನೆ. ಅವರ 5 ಜನರಲ್ಲಿ ಭಾಳ ಒಂದು ಹತ್ತಿರದ ಸಂಬಂಧ ಇತ್ತು ಅನ್ನೋದು ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ನಕುಲನನ್ನ ಶಕುನಿ ಎದುರಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಕುಲನನ್ನ ನಿಲ್ಲು ನಿಲ್ಲು ಅಂತ ಹೇಳಿ. ಈ ನಕುಲನಿಗೂ ಮತ್ತು ಶಕುನಿಗೂ ದ್ವೇಷ ಅಂತ ಮೊದಲೇ ನಿಶ್ಚಯ ಕೂಡ ಆಗಿರುತ್ತೆ.
ಓಕೆ
ಶಕುನಿ ನಕುಲನ ಪಾಲು ಅಂತ, ನಾವೊಂದು ಪಾಲು ಅಂತ ಒಂದು ಮಾತಾಡ್ಕೊಂಡಿದ್ವಲ್ಲ, ಶಕುನಿ ನಕುಲನ ಪಾಲು ಅಂತ,
ಓಕೆ. ಹ್ಞೂ ಶಕುನಿ ನಕುಲನ ಪಾಲ ಅಂದ್ರೆ ನಕುಲ ಹೊಡಿಬೇಕು ಶಕುನಿಗೆ ಅಂತ.
ಹೊಡಿಬೇಕು ಅಂತ.
ಹ್ಞೂ
ಇದು ಅಲ್ಲಿ ಭೀಮ ಹೇಳಿದ್ದು ಆಗ, ಅಹಂ ದುರ್ಯೋಧನಂ ಹಂತ ಕರ್ಣಂ ಹಂತ ಅಂತ ಧನಂಜಯ ಅಂತ ಹೇಳದ್ನಲ್ಲ, ಯಾವಾಗ ಎರಡನೇ ದ್ಯೂತ ಮುಗಿದ ಮೇಲೆ ನಾನು ದುರ್ಯೋಧನನ ಕೊಲ್ತೀನಿ, ಅರ್ಜುನ ಕರ್ಣನನ್ನು ಕೊಲ್ತಾನೆ, ನಕುಲ ಶಕುನಿಯನ್ನು ಕೊಲ್ತಾನೆ ಅಂತ ಅವನು ಹೇಳಿರ್ತಾನಲ್ಲಿ.
ಹ್ಞೂ
ಹಂಗೆ ಹೇಳಿದಾಗ ಅವರಿಬ್ಬರು ಆಯ್ತು ಅಂತ ಹೇಳಿರ್ತಾರೆ ಅಲ್ಲೇನೆ, ನೀನು ಹೇಳ್ದಂಗೆ ಮಾಡ್ತೀವಿ ನಾವು ಅಂತ ಅರ್ಜುನ ಮತ್ತು ನಕುಲ ಹೇಳಿರ್ತಾರೆ. ಹಾಗಾಗಿ ಈಗ ಶಕುನಿಯನ್ನು ಕೊಲ್ಲುವ ಇದು ಇವನಿಗಿದೆ, ನಕುಲನಿಗೆ. ಹಾಗಾಗಿ ಕೃತವೈರವು ತೌ ವೀರವು ಅನ್ಯೋನ್ಯವಧ ಕಾಂಕ್ಷಿಣವು ಅಂತ ನಕುಲ ಹೀಗೆ ಹೇಳಿದಾನೆ ಅನ್ನೋದು ಶಕುನಿಗೆ ಗೊತ್ತಿರೋದ್ರಿಂದ, ಅವನ ಎದುರಿಗೆ ಆಗಿರೋದ್ರಿಂದ ಅವನಿಗೆ ಇವನ ಮೇಲೆ ಸಿಟ್ಟಿದೆ, ಇವನು ಕೊಂದಾಕ್ಬಿಡ್ಬೇಕು ಅಂತ ಅವನಿದ್ದಾನೆ, ಇವನನ್ನು ಕೊಲ್ಲಬೇಕು ಅಂತ ಅವನಿದ್ದಾನೆ. ಅನ್ಯೋನ್ಯ ವಧಕಾಂಕ್ಷಿಣವು ಅಂತ
ಈ ಪಾಲ್ ಮಾಡ್ಕೊಂಡ್ರೆ ಪಾಂಡವರು ಮಾತ್ರ, ಕೌರವರು ಮಾಡ್ಕೊಂಡಿಲ್ಲ ಹಂಗೆ.
ಇದೆ. ಎರಡು ಕಡೆಗೂ ಇರುತ್ತೆ, ಅಲ್ಲೂ ಇದೆ.
ಅಲ್ಲೂ ಇದೆಯಾ? ಓಕೆ. ಕರ್ಣಂದು ಒಂದಿದೆ, ಅರ್ಜುನನ್ ಕೊಲ್ಬೇಕು ಅಂತ.
ಕರ್ಣನಿಗೆ ಅರ್ಜುನ ಅಂತ ಇದೆ, ಆ ಪಾಲ್ಗಳು ಹಂಗೆ ಇರುತ್ತೆ.
ಭೀಮನನ್ನು ಕೊಲ್ಬೇಕು ಅಂತ ದುರ್ಯೋಧನಿಗಿದೆ.
ದುರ್ಯೋಧನನಿಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಶಕುನಿಗೆ ನಕುಲನೇ ಪಾಲು ಅಲ್ಲಿ, ಅದನ್ನು ಹಾಗೆ ಮಾಡಿರ್ತಾರೆ. ದ್ರೋಣರಿಗೆ ಇವನೇ ಪಾಲು, ದೃಷ್ಟದ್ಯುಮ್ನೇ ಪಾಲು, ಹಾಗೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಬ್ಬರ ನಡುವೆ ಜೋರಾದ ಯುದ್ಧವೇ ನಡೆಯುತ್ತೆ.
ಶಾಲ್ಮಲಿ ಅಂತ ಇದೆಯಾ ಸರ್ ಅಲ್ಲಿ? ಶಾಲ್ಮಲಿ ಅಂತ ಇದೆಯಾ?
ವ್ಯರಾಜೇತಾಂ ಮಹಾರಾಜ ಕಂಟಕೈರಿವ ಶಾಲ್ಮಲಿ ಅಂತ.
ಹಾಂ, ಏನದು ಶಾಲ್ಮಲಿ ಅಂದರೆ?
ಅವರಿಬ್ಬರಿಗೆ ಇಬ್ಬರು ಬಾಣ ಹೊಡ್ಕೋತಾರಲ್ಲ, ಅವರು ಇಬ್ಬರ ಮೈಯಲ್ಲೂ ಬಾಣ ಚುಚ್ಚಿರುತ್ತೆ, ಮೈ ತುಂಬ ಬಾಣ ಚುಚ್ಕೊಂಡಿರತ್ತೆ. ಅದು ಶಾಲ್ಮಲ ವೃಕ್ಷದಲ್ಲಿ ಮುಳ್ಳಿರತ್ತಲ್ಲ, ಆ ವೃಕ್ಷದ ತುಂಬ ಹಂಕಂಡ್ರು ಅಂತ. ಇಲ್ಲಿ ಇದನ್ನು ವರ್ಣನೆ ಮಾಡ್ಕೊಂಡು ಹೋಗ್ತಾರೆ ವ್ಯಾಸರು, ಬರೀತಾ ಹೇಳಲ್ಲ. ಇಬ್ಬರ ಮೈಯಲ್ಲಿ ತುಂಬಿಕೊಂಡಿದೆ ಬಾಣಗಳು, ನೋಡೋದಕ್ಕೆ ಹೆಂಗಿರುತ್ತೆ, ಮುಳ್ಳಿನ ಮರದ ಥರ ಕಾಣ್ತಾ ಇದ್ದಾರೆ ಅವರು. ಶಾಲ್ಮಲಿ ಅಂತ ಒಂದು ಮುಳ್ಳಿನ ಮರ, ಅದರಲ್ಲಿ ಉದ್ದುದ್ದ ಮುಳ್ಳಿರುತ್ತೆ, ಮುಳ್ಳು ಸ್ವಲ್ಪ ಉದ್ದ ಇರುತ್ತೆ ಅಂತ ಅದರಿದ್ದು. ಹಾಗಾಗಿ ಅದ್ರ ಥರ ಕಾಣಿಸಿದ್ರು ಅವರು ಅಂತ. ಹೀಗೆ ಪ್ರತಿಯೊಂದನ್ನು ವರ್ಣಿಸ್ಕೊಂಡು ಹೋಗ್ತಾರೆ. ನಾವು ಈ ಕಥೆ ಹೇಳುವಾಗ ಅದನ್ನು ಹೇಳ್ಕೊಳ್ತಾ ಇಲ್ಲ.
ಯಾಕೆ ಅದು ನನ್ನ ಕಣ್ಣಿಗೆ ಬಿತ್ತು ಅಂದರೆ, ನಮ್ಮ ಹಾಸ್ಟೆಲ್ ಹೆಸರೇ ಶಾಲ್ಮಲ ಹಾಸ್ಟೆಲ್ ಅಂತ.
ಓ ಹಾಂ
ಶಾಲ್ಮಲ ಹಾಸ್ಟೆಲ್ ಅಂತ. ನಮ್ಮ ಹಾಸ್ಟೆಲ್ ಹಿಂಭಾಗದಲ್ಲಿ ಶಾಲ್ಮಲ ನದಿ ಹರಿದು ಹೋಗುತ್ತೆ ಅಂಥೇಳಿ. ಆಮೇಲೆ ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರು ಅದ್ರ ಬಗ್ಗೆ ಒಂದು ಕವನ ಕೂಡ ಬರೆದಿದ್ದಾರೆ. ಶಾಲ್ಮಲಿ ಶಾಲ್ಮಲೆ ಎಲ್ಲಿ ನಿನ್ನ ನೆಲೆ, ಎಲ್ಲಿ ನಿನ್ನ ನೆಲೆ ಅಂತ ಹೇಳಿ ಒಂದು
ಹಾಂ ಹೌದೌದು, ಭಾಳ ಪ್ರಸಿದ್ಧವಾದದ್ದಲ್ಲ ಅದು.
ಗುಪ್ತಗಾಮಿನಿ ನನ್ನ ಶಾಲ್ಮಲಾ.
ಕವನ ಕೂಡ ಬರೆದಿದ್ದಾರೆ. ಸೊ ಹಿಂಗಾಗಿ
ಉತ್ತರ ಕನ್ನಡಕ್ಕೆ ಹೋಗತ್ತಾ ಆಮೇಲೆ ಅದು ಅಂತ?
ಉತ್ತರ ಕನ್ನಡಕ್ಕೆ ಬರ್ತಾ ಅದು
ಅಲ್ಲ, ಉತ್ತರ ಕನ್ನಡದಲ್ಲಿ ಒಂದು ಶಾಲ್ಮಲಿ ನದಿ ಅಂತಿದೆ.
ಇರ್ಬೋದೇನೋ, ಅದು ಹರ್ಕೊಂಡು ಬರುತ್ತೆ.
ಸ್ವರ್ಣವಲ್ಲಿ ಮಠದ ಪಕ್ಕದಲ್ಲಿ ಹರಿಯೋದು ಶಾಲ್ಮಲಿ ನದಿ ಅಂತ. ಅದೇನೋ ಇದೋ ಗೊತ್ತಿಲ್ಲ ನನಗೆ.
ಇರಬೇಕು. ಶಾಲ್ಮಲಿ ಬೇರೆ ಎಲ್ಲೂ ನಾನಂತ ಹೆಸರು ಕೇಳಿಲ್ಲ. ಹ್ಮ್ ಹ್ಮ್
ಒಂದು ಹಂತದಲ್ಲಿ ಶಕುನಿಯ ಕೈ ಮೇಲಾಗತ್ತೆ. ಅವನು ಬಿಟ್ಟ ಒಂದು ಬಾಣ ಇವನ ಎದೆಗೆ ತಾಗಿ ಆ ನಕುಲ ಎಚ್ಚರ ತಪ್ತಾನೆ. ಎಚ್ಚರ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ. ಅದು ನೋಡಿ ಸಿಂಹಗರ್ಜನೆ ಮಾಡ್ತಾನೆ ಶಕುನಿ. ಅತ್ಯಂತ ವೈರಿಣಂ ದೃಪ್ತಂ ದೃಷ್ಟ್ವಾ ಶತ್ರುಂ ತಥಾಗತಂ ಅಂತ. ಅಂದರೆ ತನ್ನ ಅತ್ಯಂತ ವೈರಿಯಾದ ದರ್ಪಿಷ್ಠನಾದ ನಕುಲನ ಈ ಅವಸ್ಥೆಯನ್ನು ಕಂಡು ಶಕುನಿ ಗರ್ಜಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ನನಾದ ಶಕುನಿ ರಾಜನ್. ಅವನು ಸ್ವಲ್ಪ ಹೊತ್ತಿಗೆ ಎಚ್ಚರಾಗಿ ಮತ್ತೆ ಇವನ ಮೇಲೆ ಆಕ್ರಮಣ ಮಾಡ್ತಾನೆ.
ಹ್ಮ್
ಅಂದರೆ ಇಲ್ಲೆಲ್ಲ ಸಾಧ್ಯವಾದಷ್ಟು ಧರ್ಮಯುದ್ಧ ನಿಯಮಬದ್ಧವಾಗೇ ನಡೆಯುತ್ತೆ. ಈಗ ಅವನು ಎಚ್ಚರ ತಪ್ಪದಾಗ ಇವನೇನು ಮಾಡೋಲ್ಲ, ಮತ್ತು ಇವನು ಅಲ್ಲಿಂದ ಬಿಟ್ಟು ಹೋಗಲ್ಲ, ಕಾಯ್ತಾ ಇರ್ತಾನೆ ಅವನಿಗೆ ಎಚ್ಚರ ಆಗೋದನ್ನು. ಇದು ತುಂಬ ಸಲ ಆಗುತ್ತೆ. ಇದು ಕೆಲವು ಸಲ ಎರಡು ಪಕ್ಷದವರು ಮೀರ್ತಾರೆ.
ಹ್ಮ್ ಹ್ಮ್ ಎಸ್.
ಸಿಟ್ಟಿನಿಂದ ನಕುಲ ಆಕ್ರಮಣ ಮಾಡ್ತಾನೆ, ಅವನ ಬಿಲ್ಲನ್ನು ತುಂಡರಿಸ್ತಾನೆ. ಸಾಧಾರಣ ಬಿಲ್ಲನ್ನು ತುಂಡರಿಸೋದು ಈ ಮುಷ್ಟಿ ದೇಶದಲ್ಲಿ ಅಂತ ಬರೀತಾರೆ. ಹೀಗೆ ಹಿಡ್ಕೊಂಡಿರ್ತಾರಲ್ಲ ಅವರು, ಹೀಗೆ ಹಿಡ್ಕೊಂಡಿರೋದಿದೆಯಲ್ಲ, ಈ ಭಾಗದಲ್ಲೇ ತುಂಡರಿಸ್ತಾರೆ ಅವರು ಅದನ್ನು. ಅದು ಸೆಂಟರ್ ಪಾಯಿಂಟ್ ಆಗಿರುತ್ತೆ ಅದರಿತ್ತು. ಆಮೇಲೆ ಅವನ ಧ್ವಜವನ್ನು ಕತ್ತರಿಸ್ತಾನೆ, ಅವನಿಗೂ ಬಾಣ ಬಿಡ್ತಾನೆ ಶಕುನಿಗೆ. ಈಗ ಅವನಿಗಾಗತ್ತೆ ಅದು. ಅವನು ಅದರ ಪೆಟ್ಟಿನಿಂದಾಗಿ ಎಚ್ಚರ ತಪ್ಪಿ ರಥದಲ್ಲಿ ಕುಸಿತಾನೆ. ಅವನು ಎಚ್ಚರ ತಪ್ಪಿದಂದ್ರೆ ಎಚ್ಚರ ತಪ್ಪದ್ರಲ್ಲಿ ಗೊತ್ತಾಗತ್ತೆ. ಒಂದು ಪೂರ್ಣ ಎಚ್ಚರ ತಪ್ಪಲ್ಲ, ಈಗ ತಕ್ಷಣ ಸುಧಾರಿಸ್ಕೊಂಡ್ರು ಅಂತ ಬರುವಲ್ಲಿ ಏನಂದ್ರೆ ಒಂಥರ ಅವರು ಇದಾಗಿ ಕುಸಿದು ಕುಳಿತುಕೊಂಡ್ಬಿಟ್ರು ಅನ್ನೋ ಥರ ಅಷ್ಟೇನೆ ಎಚ್ಚರ ತಪ್ಪಿದ್ರು ಅಂತ.
ಹ್ಮ್ ಹ್ಮ್
ಉಳಿದ ಎಚ್ಚರ ತಪ್ಪಿ ಕುಳಿತುಕೊಳ್ಳೋದು, ಎಚ್ಚರ ತಪ್ಪಿ ಬೀಳೋದು ಅಂತ ಒಂದಿದೆ. ಎಚ್ಚರ ತಪ್ಪಿ ಬಿದ್ದರೆ ಅವ್ರು ಎಚ್ಚರ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಅವಾಗೇನು ಮಾಡ್ತಾರೆ, ಸಾರಥಿ ರಥವನ್ನು ಓಡಿಸ್ಕೊಂಡು ಹೋಗ್ಬಿಡ್ತಾನೆ ಅಂಥ ಸಮಯದಲ್ಲಿ. ನಾವು ಇಡೀ ಇದ್ರಲ್ಲಿ ನೋಡ್ಕೊಂಡು ಹೋದ್ವಿ. ಕೆಲವು ಸಲ ಎಚ್ಚರ ತಪ್ಪಿದಾಗ ಸಾರಥಿ ರಥವನ್ನು ಯುದ್ಧ ಭೂಮಿಯಿಂದ ಹೊರಗೆ ತಗೊಂಡು ಹೋದ ಅಂತ ಬರುತ್ತೆ. ಕೆಲವು ಸಲ ಒಂದು ಕ್ಷಣ ಎರಡು ಕ್ಷಣದಲ್ಲಿ ಅವ್ರು ಮತ್ತೆ ಯುದ್ಧ ಆರಂಭ ಮಾಡಿದ್ರು ಅಂತ ಬರುತ್ತಲ್ಲ. ಈ ಸಾರಥಿಗೆ ಅಷ್ಟು ಪರಿಜ್ಞಾನ ಇರತ್ತೆ, ಬೇಕಿರತ್ತೆ ಅದು. ಅಂದರೆ ಅವನು ಮುನ್ನೋಡ್ಕೊಂಡು ಯುದ್ಧ ಮಾಡ್ತಾ ಇರುವಾಗಲೂ ಹಿಂದಿಂದ ಯಾವ ಮಟ್ಟಿಗಿನ ಪೆಟ್ಟು ಅಂತ ಗುರ್ಸೋದಕ್ಕೆ ಬರ್ಬೇಕು ಅವನಿಗೆ.
ಎಸ್ ಎಸ್.
ಇಲ್ಲಿ ಪೆಟ್ಟು ಜೋರಾಗೆ ಬಿದ್ದಿರುತ್ತೆ. ಶಕುನಿಯ ಸಾರಥಿ ರಥವನ್ನು ತಗೊಂಡು ಹೋಗ್ತಾನೆ ಹೊರಗೆ. ಈಗ ಆ ಕಡೆಯವರು ಗರ್ಜಿಸ್ತಾರೆ.
ಪಾಂಡವ್ರ ಕಡೆ.
ನಕುಲ ಅದೇ ಸಿಟ್ಟಿನಲ್ಲೇ ಇರ್ತಾನೆ. ದ್ರೋಣರ ಸೇನೆಯ ಕಡೆಗೆ ನನ್ನ ರಥವನ್ನು ಒಯ್ಯಿ ಅಂತ ಸಾರಥಿಗೆ ಆದೇಶಿಸ್ತಾನೆ. ಇನ್ನೊಂದು ಕಡೆಯಲ್ಲಿ ಶಿಖಂಡಿ ಮತ್ತು ಕೃಪರು ಎದುರಾದರು ಅಂತ ಆವಾಗ ಹೇಳಿದ್ರಲ್ಲ, ಆ ಶಿಖಂಡಿಯನ್ನು ಕೃಪರೇ ಹೋಗಿ ತಡೀತಾರೆ. ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತೆ. ಘೋರವಾದ ಯುದ್ಧವೇ ಆಯಿತು ಅವರಿಬ್ಬರ ನಡುವೆ ಅಂತ ಬರುತ್ತೆ. ಬಹಳ ದೊಡ್ಡ ಯುದ್ಧ ಆಯಿತು ಅಂತ. ಇದನ್ನೆಲ್ಲ ಹೇಳುವಾಗ ಇಲ್ಲಿ ಅಂದರೆ ನಾವು ಅದನ್ನೆಲ್ಲ ತಗೊಂಡು ಹೋಗ್ತಾ ಇಲ್ಲ. ಇಲ್ಲಿ ಯಾವುದೋ ಒಂದು ಯುದ್ಧ ಹೇಳುವಾಗ ಹಳೇದೊಂದು ಆ ಯುದ್ಧದಂತೆ ಅಂತ ಹೇಳ್ತಾ ಹೋಗ್ತಾರೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ಯಾವುದೋ ಒಂದು ಉದಾಹರಣೆ, ಈಗ ಉದಾಹರಣೆ ಇದಲ್ಲಿ ಹೇಳುವಾಗ ಶಿಖಂಡಿ ಮತ್ತು ಕೃಪರದ್ದು ಹೇಳುವಾಗ ಯಥಾದೇವಾಸುರೇ ಯುದ್ಧೇ ಶಂಬರಾಮರ ರಾಜಯೋಹು ಅಂತ. ಶಂಬರ ಅಂತ ಒಬ್ಬ ರಾಕ್ಷಸ ರಾಜ ಇರ್ತಾನೆ, ಅವನೊಂದ್ಸಲ ದೇವತೆಗಳ ಮೇಲೆ ದಾಳಿ ಮಾಡಿರ್ತಾನೆ. ಆಗ ಇಂದ್ರನಿಗೂ ಶಂಬರಾಸುರನಿಗೂ ಒಂದು ಯುದ್ಧ ಆಗಿರುತ್ತೆ. ಅದು ಬಹಳ ಇತಿಹಾಸದಲ್ಲಿ ಗುರುತಿಸಲ್ಪಟ್ಟ ಯುದ್ಧ. ಈಗ ರಾಮರಾವಣರ ಯುದ್ಧ ಆದಂತೆ, ಬಲಿ ಇಂದ್ರರಿಗೆ ಯುದ್ಧವಾದಂತೆ ಅಂತ ಹಿಂಗೆಲ್ಲ ಹೇಳ್ತಾ ಹೋಗ್ತಾರೆ. ಆ ಯುದ್ಧಗಳನ್ನು ಹೇಳುವಾಗ ಕೂಡ ಸುಮ್ಮನೆ ಹೇಳಲ್ಲ ಅದನ್ನು. ಅಂದರೆ ಅದಕ್ಕೂ ಇದಕ್ಕೂ ಸಾಮ್ಯ ಇರುತ್ತೆ ಆ ಯುದ್ಧಕ್ಕೆ. ಈಗ ಹಳೇದು ಎಷ್ಟೋ ಯುದ್ಧ, ಯಾವುದೋ ಒಂದು ಯುದ್ಧದ ಹೆಸರು ಹೇಳ್ಬಿಡಲ್ಲ ಅವರು. ಕಾರ್ತಿಕೇಯನಿಗೂ ರಾಕ್ಷಸರಿಗೂ ಯುದ್ಧವಾದಂತೆ, ವಿಷ್ಣುವಿಗೂ ರಾಕ್ಷಸರಿಗೂ ಯುದ್ಧವಾದಂತೆ, ಶಿವನಿಗೂ ತ್ರಿಪುರರಿಗೂ ರಾಕ್ಷಸರಿಗೂ ಯುದ್ಧವಾದಂತೆ, ಹಿಂಗೆ ಒಂದು ನಿರ್ದಿಷ್ಟ ಜಾಗಕ್ಕೆ ನಿರ್ದಿಷ್ಟವಾದ ಯುದ್ಧದ ಇದನ್ನು ಹೇಳ್ತಾರೆ. ವಾಸ್ತವವಾಗಿ ಏನು ಅಂದರೆ ಅದನ್ನು ಇಟ್ಟುಕೊಂಡು ಆ ಯುದ್ಧವನ್ನು ಅದನ್ನೆಲ್ಲ ಪುರಾಣದಲ್ಲಿ ಬಂದಿರುತ್ತಲ್ಲ, ಅದನ್ನು ಅಕ್ಕಪಕ್ಕ ಇಟ್ಟುಕೊಂಡು ನೋಡಿದರೆ ಅದನ್ನೇ ಯಾಕೆ ಎತ್ತಿ ಹೇಳಿದ್ರು ಅನ್ನೋದು ಗೊತ್ತಾಗತ್ತೆ. ಅದೇ ತರಹದ ಯುದ್ಧ ಆಗಿರುತ್ತೆ ಅದು ಅಂತ. ಅಷ್ಟು ಹಿಂದಿನ ಇತಿಹಾಸ ಅದನ್ನೆಲ್ಲ ಇಟ್ಕೊಂಡು ಬರಿತಾ ಹೋಗಿದ್ದಾರೆ ವ್ಯಾಸರು.
ನಿಮ್ಮ ಕಥಾ ಸರಿತ್ ಸಾಗರ ಅಂತ ಒಂದು ಪುಸ್ತಕ ಇದೆಯಲ್ಲ ಸರ್, ಅದರಲ್ಲಿ ಕಥೆಗಳನ್ನ ಹೇಳಿ ನಮಗೆ ಆಮೇಲೆ.
ಹಾ,
ಓಕೆ, ನಿಮ್ಮನ್ನ ನಾವು ಹಾಗೆ ಬಿಡೋರಿಲ್ಲ. ಸೊ ನನಗೇನು ಅನ್ಸುತ್ತೆ ಅಂತಂದರೆ, ನಾವು ಚಿಕ್ಕವರ ದಿನಕ್ಕೊಂದು ಕಥೆ ಅಂತ ಒಂದಿತ್ತಲ್ಲ, ಆ ಥರ ನೀವೇನಾದರೂ ಮಾಡ್ಬೋದು ನಮಗೆ ಅಲ್ವಾ?
ಹೌದು ಹೌದು ಹೌದು, ಅನುಪಮ ನಿರಂಜನ ಮಾಡ್ಬೋದು, ಖಂಡಿತ ಮಾಡ್ಬೋದು.
ದಿನಕ್ಕೊಂದು ಚಿಕ್ಕ ಚಿಕ್ಕ ವಿಚಾರಗಳನ್ನ ನೀವು.
ಹೌದು, ನನಗೆ ಅನ್ಸಿತ್ತು, ನನಗೆ ಮೊನ್ನೆ ಅನ್ನಿಸ್ತದು, ಪಂಚತಂತ್ರ ಹಿತೋಪದೇಶ ಅಂತ ಇದೆಯಲ್ಲ, ಆ್ಯಕ್ಚುಲಿ ನಾವು ಅದನ್ನು ಚಂದಮಾಮದಲ್ಲಿ ಮಕ್ಕಳ ಕತೆ ಅಂತ ಓದಿ ಬಿಟ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಮಕ್ಕಳಿಗೂ ಬರುತ್ತೆ, ದೊಡ್ಡವರಿಗೂ ಬರುತ್ತೆ, ಅದ್ಭುತವಾದ ಕಥೆಗಳು. ಅವುಗಳನ್ನು ಮಾಡಬೇಕು ಅಂತ ಮೊನ್ನೆ ಅನ್ನಿಸ್ತು. ಯಾವಾಗ ಮಾಡೋದು ಇದು ಯಾವಾಗ ಮುಗಿಯತ್ತೆ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ ನಾನು. ಭಾಳ ಚೆನ್ನಾಗಿವೆ ಆ ಕಥೆಗಳು.
ಅಲ್ವಾ? ಹ್ಞೂ ಹ್ಞೂ
ಅಂದರೆ ಪರ್ಸ್ನಾಲಿಟಿ ಡೆವಲಪ್ಮೆಂಟಿಗೆ, ಆಮೇಲೆ ಮ್ಯಾನೇಜ್ಮೆಂಟ್ ಸ್ಕಿಲ್ಗಳು ಇಂಥದ್ದು ಅದ್ಭುತವಾಗಿವೆ. ಅದನ್ನು ಚಂದಮಾಮದಲ್ಲಿ ಬರೆದ್ರು ಸುಮ್ಮನೆ ಅದು ಮಕ್ಕಳ ಕತೆ ನಿಂತ್ಕೊಂಡ್ಬಿಡ್ತು. ನರಿ ಹೋಯ್ತು ಹುಲಿ ಹತ್ರ ಅನ್ನೋ ಕತೆ ನಿಂತ್ಕೊಂಡ್ಬಿಡ್ತು. ಅಲ್ಲದ ನರಿ ಹುಲಿ ಕತೆ ಹೇಳ್ತಾನೆ ಇಲ್ಲ. ನರಿ ಹುಲಿ ಜಾಗದಲ್ಲಿ ಮನುಷ್ಯನ ಇಟ್ಕೊಂಡೇ ಯೋಚನೆ ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೈಂಡ್ ಗೇಮ್ಗಳು, ಇನ್ನೊಂದು ಮುಗ್ಧರನ್ನು ಮೋಸ ಮಾಡೋದು, ಭಾರೀ ಕತೆಗಳು.
ಹ್ಞೂ.
ಕಥಾಸರಿತ್ಸಾಗರನೂ ಹಾಗೆ, ಅದು ಅದ್ಭುತವಾದ ಒಂದು ಕೃತಿ, ಅದು ವಿಚಿತ್ರವಾದ ಕೃತಿ.
ಓಕೆ.
ಸಾವಿರಾರು ಕತೆಗಳು ಸರ್, ಸಣ್ಣ ಕತೆಗಳು, ಸಾವಿರಾರು ಕತೆಗಳು. ಒಂದು ಮೇನ್ ಕತೆ ಹೋಗ್ತಾ ಇರುತ್ತೆ, ಆ ಮೇನ್ ಕತೆ ಒಳ ನಡುವೆ ಇನ್ಯಾವುದೋ ಒಂದು ಇನ್ನಷ್ಟು ಕತೆಗಳು ಆರಂಭ ಆಗತ್ತೆ. ಆ ಕತೆ ನಡುವೆ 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 ಬೇರೆ ಕತೆ ಬರುತ್ತೆ. ಪ್ರತಿಯೊಬ್ಬರು ಒಂದು ಸ್ಟೇಟ್ಮೆಂಟ್ ಮಾಡಿದ ಕೂಡಲೇ ಒಂದು ಕತೆ ಹೇಳ್ತಾರೆ. ಆ ಥರ ಹೆಣ್ಕೊಂಡು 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 ಕಥಾಸರಿತ್ಸಾಗರ ಸಾವಿರ ಸಾವಿರ ಕತೆಗಳು ಅದರಲ್ಲಿ ಬರುತ್ತೆ.
ಯಾರು ಸರ್ ಅದನ್ನು ಬರೆದದ್ದು ಕಥೆ ಸರಿ ಸರ್?
ಅದು ಮೊದಲು ಬೃಹತ್ ಕಥೆ ಅಂತ ಬರೆದಿದ್ದು.
ಓಕೆ.
ಬೃಹತ್ ಕಥೆ ಅಂತ ಪೈಶಾಚ ಭಾಷೆಯಲ್ಲಿತ್ತು. ಪೈಶಾಚ ಅಂತ ಒಂದು ಭಾಷೆ ಇತ್ತು, ಆ ಪೈಶಾಚ ಭಾಷೆಯಲ್ಲಿ ಬಂದಿದ್ದದು. ಅದನ್ನು ಆಮೇಲೆ ಸಂಸ್ಕೃತಕ್ಕೆ ತಂದರು, ಬೃಹತ್ ಕಥಾ ಮಂಜರಿ ಅಂತ. ಬೃಹತ್ ಕಥಾ ಮಂಜರಿ ಅಂತ ಕಾಶ್ಮೀರದ ಒಬ್ಬ ರಾಣಿ ಮಾಡಿಸಿದ್ಲು, ಅದನ್ನು ಸಂಸ್ಕೃತಕ್ಕೆ ತರಿಸಿದ್ಲು. ಆ ಬೃಹತ್ ಕಥಾ ಮಂಜರಿ ಅವಳಿಗೆ ಸಮಾಧಾನ ಆಗಲಿಲ್ಲ. ಸಮಾಧಾನ ಆಗಲಿಲ್ಲ ಅಂತ ಕಥಾಸರಿತ್ಸಾಗರ ಅಂತ ಅದನ್ನು ಇನ್ನೊಂದ್ಸಲ ಅನುವಾದ ಮಾಡಿಸ್ತಾಳೆ ಅವಳು. ಅನಂತಶಯನ ಅಂತ ಅವನ ರಾಣಿ ಅವಳು ಅದನ್ನು ಮಾಡಿಸ್ತಾಳೆ. ಈಗ ಆ ಎರಡೂ ಇದೆ, ಬೃಹತ್ ಕಥಾ ಮಂಜರಿಯೂ ಇದೆ, ಕಥಾಸರಿತ್ಸಾಗರವೂ ಇದೆ. ಕಥಾಸರಿತ್ಸಾಗರ ಹೆಚ್ಚು ಚೆನ್ನಾಗಿದೆ. ಅದು
ಹ್ಞೂ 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 ಅಂದರೆ ಮುಂಚೆದು ಏನು ಟ್ರಾನ್ಸ್ಲೇಷನ್ ಏನು ಸಮಸ್ಯೆ ಆಗಿತ್ತು ಅಂತ ಹೇಳಿ ಮತ್ತೊಂದು ಸಲ ಮಾಡಿಸ್ತಾಳ?
ಟ್ರಾನ್ಸ್ಲೇಷನ್ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ, ಆ ಟ್ರಾನ್ಸ್ಲೇಷನ್ ಅಷ್ಟು ಇಷ್ಟ ಆಗಲ್ಲ ಪೈಶಾಚದಿಂದ ಬಂದಿದ್ದು.
ಹಾಂ ಹಾಂ. ಹ್ಞೂ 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 ಪೈಶಾಚ ಭಾಷೆಯ ಕುರುಹುಗಳೇನೂ ಇಲ್ವಾ ಈಗ? ಅಂದರೆ ಹೇಗಿತ್ತು ಅನ್ನೋದ್ರ ಬಗ್ಗೆ?
ಇದ್ದಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರಾಕೃತ ಇವೆಲ್ಲ ಇದೆ, ಮಾಗದಿ, ಅರ್ಧ ಮಾಗದಿ, ಪ್ರಾಕೃತ, ಶೂರಸೇನಿ, ಪಾಳಿ, ಪಾಲಿ ಅಂತೆಲ್ಲ ಹೇಳ್ತೀವಲ್ಲ, ಈ ಭಾಷೆಗಳೆಲ್ಲ ಇವೆ ಈಗಲೂ, ಅವುಗಳೆಲ್ಲ ಇವೆ. ಅದರಲ್ಲಿ ಪ್ರಾಕೃತ ಮತ್ತು ಪಾಲಿ ಚೆನ್ನಾಗೇ ಇದೆ. ಅಂದರೆ ಅವೆರಡು ಭಾಷೆಗಳು ಎರಡು ಇವ್ರುಗಳನ್ನು ಮತಗಳನ್ನು ಹೇಳ್ತವೆ. ಅಂದರೆ ಬೌದ್ಧರು ಪಾಲಿ ಭಾಷೆಯನ್ನು ಬಳಸಿದ್ದಾರೆ, ಜೈನರು ಪ್ರಾಕೃತ ಭಾಷೆಯನ್ನು ಬಳಸಿದ್ದಾರೆ. ಈಗಲೂ ಬೌದ್ಧ ಗ್ರಂಥಗಳಲ್ಲಿ ಹೆಚ್ಚಿನ ಗ್ರಂಥಗಳು ಸಂಸ್ಕೃತದಲ್ಲಿ ಎಷ್ಟು ಸಿಗತ್ತೋ ಅಷ್ಟೇ ಪಾಲಿ ಭಾಷೆಯಲ್ಲಿ ಸಿಗತ್ತೆ. ಜೈನ ಗ್ರಂಥಗಳು ಸಂಸ್ಕೃತದಲ್ಲಿ ಎಷ್ಟು ಸಿಗತ್ತೋ ಅಷ್ಟೇ ಪ್ರಾಕೃತ ಭಾಷೆಯಲ್ಲಿ ಸಿಗತ್ತೆ. ಮತ್ತು ಆ ಭಾಷೆಗಳಲ್ಲಿ ಕಾವ್ಯಗಳೆಲ್ಲ ಇವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಭಾಷೆಗಳು ಹೋಗಿಲ್ಲ, ಅಷ್ಟು ಉಳಿದಿವೆ. ಮಾತಾಡೋರಿಲ್ಲ, ಅಧ್ಯಯನ ಮಾಡಿದವರಿದ್ದಾರೆ.
ಓಕೆ. ಯಾಕೆ ಕೇಳಿದ್ರೆ, ಈ ಪೈಶಾಚ ಅನ್ನೋದು ನಾವೀಗ ನೋಡಿದ್ವಲ್ಲ, ಪೈಶಾಚರು ಬಂದರು ಅಂತ ನೀವು ಹೇಳಿದ್ರಿ, ಪೈಶಾಚ ಭಾಷೆ ಕೂಡ ಇತ್ತು. ಸೊ ಹೀಗಾಗಿ ನಾವು ಈಗ ಒಂದು ಜನಾಂಗ ಅಂದರೆ ಪಿಶಾಚ ಅಥವಾ ಪಿಶಾಚಿ ಅನ್ನೋ ನಾವು ವರ್ಡ್ಗೆ ಎಷ್ಟು ನೆಗೆಟಿವ್ ನಮ್ಮ ಮೀನಿಂಗ್ ಇದೆಯೋ, ಒಂದು ಟೈಮಿಗೆ ಹಂಗೇನೂ ಇರಲಿಲ್ಲ ಅಂತ ಅದು.
ಜನಾಂಗ ಅಂದರೆ ಈಗ ಪಿಶಾಚಿ ಅಂತ ಹೇಳುವಾಗ ಅದೊಂದು ಬೇರೆ ಥರದ್ದನ್ನು ಹೇಳ್ತಾ ಇದ್ದೀವಿ ನಾವು. ಅವರೇ ಆಗಿರಬಹುದು ಅದು ಅಂತ ಅನ್ಸತ್ತೆ, ಅವ್ರು ಹಾಗಿದ್ರು ಅಂತ. ಈಗ ರಾಕ್ಷಸ ಅನ್ನೋದೆಲ್ಲ ನಮಗೆ ತುಂಬ ನೆಗೆಟಿವ್ ಆಗೇ ಬಳಸ್ಕೊಂಡು ಹೆಂಗೆ ಬಂದ್ಬಿಡ್ತು ಅಂತ ಅಂದರೆ, ಹೆಚ್ಚಿನ ಜನ ಆ ಥರದ್ದು ಮಾಡ್ಕೊಂಡು ಮುಂದೆ ಹೋದ ಕೂಡಲೇ ಆ ಜನಾಂಗವನ್ನು ಹಾಗೆ ನೋಡೋ ಅಭ್ಯಾಸ ಬಂದುಬಿಡತ್ತೆ, ಆ ಜನಾಂಗವನ್ನು ನೋಡೋ ಅಭ್ಯಾಸ ಬಂದ್ಬಿಡತ್ತೆ. ಹಾಗೆ ಈ ಪಿಶಾಚ ಅನ್ನೋ ಜನಾಂಗ ಮುಂದೆ ಹೋಗ್ತಾ ಹೋಗ್ತಾ ಅವರಿಗೆ ಮನುಷ್ಯರಿಗಿಂತ ಜಾಸ್ತಿ ಶಕ್ತಿಗಳೆಲ್ಲ ಇದ್ವು. ಇವರಿಗೆ ಮನುಷ್ಯರನ್ನು ಕಾಡೋಕೆ ಆರಂಭ ಮಾಡಿದ್ರು ಇವರು ಒಂದು ಕಾಲದ ನಂತರ. ಯಾವಾಗ ಮನುಷ್ಯನ ಕಾಡೋಕೆ ಆರಂಭ ಮಾಡಿದ್ವು ಅವಾಗ ಅವರೆಲ್ಲ ನೆಗೆಟಿವ್ ಇದಕ್ಕೆ ಸೇರ್ಕೊಂಡ್ಬಿಟ್ರು.
ಸೊ ಅವ್ರಿಗೊಂದು ಭಾಷೆ ಇತ್ತು, ಬಹುಶಃ ಅದೇ ಪೈಶಾಚ.
ಮನುಷ್ಯರು ಆಡ್ತಾ ಇದ್ರು ಅದನ್ನು ಪೈಶಾಚ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲ ಅನ್ಸತ್ತೆ ಏನೋ ಆಡ್ತಾ ಇದ್ರು, ಇದ್ದಿದ್ರೆ ಪೈಶಾಚ ಭಾಷೆಯಲ್ಲಿ ಯಾಕೆ ಕೃತಿ ಬರುತ್ತೆ ಅಂತ.
ಕರೆಕ್ಟ್.
ಕಾಡಲ್ಲಿ ಇರ್ತಾ ಇದ್ರು ಅನ್ನೋ ಉಲ್ಲೇಖಗಳು ಸಿಗುತ್ತವೆ. ವಾಸ್ತವವಾಗಿ ಕಥಾ ಸರಿತ್ಸಾಗರ ಬೃಹತ್ ಕಥೆ ಅಂತ ಬಂತಲ್ಲ, ಈ ಮಹಾಭಾರತಕ್ಕೆ ಸಂಬಂಧ ಇದೆ ಅದು.
ಹೌದಾ?
ಮಹಾಭಾರತದ ಪಾಂಡವರ ವಂಶದ ಮುಂದುವರೆದವರ ಕಥೆ ಅದು. ಮುಂದಿನ ಈಗ ಪರೀಕ್ಷಿತ ಜನಮೇಜಯನವರಿಗೆ ಇಲ್ಲಿ ಕತೆ ಬರುತ್ತಲ್ಲ, ಅವನ ಜನಮೇಜಯನ ನಂತರ ಶತಾನೀಕ ಸಹಸ್ರಾನೀಕ ಅಂತೆಲ್ಲ ಅವರು ಇದರಲ್ಲಿ ಹುಟ್ಕೋತಾರೆ,
ಹೌದು. ಹ್ಞೂ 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 ಹ್ಞೂ
ನರವಾಹನ ದತ್ತ ಅಂತೆಲ್ಲ ಹುಟ್ಕೋತಾರೆ. ಅವರ ಕಥೆ ಅದು. ಮುಖ್ಯವಾಗಿ ಆ ನರವಾಹನ ದತ್ತ ಅನ್ನೋವನ ಕಥೆ ಅದು. ಅವನ ತಂದೆ ಅವ್ರದ್ದೆಲ್ಲ ಕಥೆಗಳು ಅದರಲ್ಲಿ ಸೇರ್ಕೊಳ್ಳುತ್ತೆ.
ಹೌದಾ? ಓಹೋ ಹೋ.
ಈ ಸಂಸ್ಕೃತದ ಸುಪ್ರಸಿದ್ಧವಾದ ಹಲವು ನಾಟಕಗಳಿಗೆಲ್ಲ ಕಥಾ ಸರಿತ್ಸಾಗರದ ಕಥೆಯ ಪ್ರತಿಜ್ಞಾ, ಯೌಗಂಧರಾಯಣ, ಭಾಸನ ನಾಟಕಗಳಿವೆ ಒಂದಿಷ್ಟು. ಅವುಗಳೆಲ್ಲ ಕಥಾ ಸರಿತ್ಸಾಗರದ ಕಥೆಗಳನ್ನು ಇಟ್ಕೊಂಡೇ ಬಂದಿರೋದು. ನಮ್ಮ ಭಟ್ಟಿ ವಿಕ್ರಮಾದಿತ್ಯನ ಕಥೆಗಳೆಲ್ಲ ಇವೆಯಲ್ಲ, ಭಟ್ಟಿ ವಿಕ್ರಮಾದಿತ್ಯನ ಕಥೆಗಳು, ಅದೇ ಇದು ಬೇತಾಳ ವಿಕ್ರಮನ ಕಥೆಗಳು, ಅವೆಲ್ಲ ಕಥಾ ಸರಿತ್ಸಾಗರದ ಕಥೆಗಳೇ ಅವು.
ಹ್ಞೂ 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 ಓಹೋ.
ಅದು ಆಮೇಲೆ ವೇತಾಳ ಪಂಚಶತಿ ಅಂತ ಇದೆ, ಅದು ಪ್ರಸಿದ್ಧವಾದದ್ದು. ವಿಕ್ರಮನ ಸಿಂಹಾಸನ ಭೋಜರಾಜನ ಸಿಗತ್ತೆ, ಅವನ ಹತ್ತಕ್ಕೆ ಹೋಗುವಾಗ ಗೊಂಬೆಗಳವನನ್ನು ತಡೀತವೆ ಅಂತ ಭಾಳ ಅದ್ಭುತವಾದ ಕಥೆಗಳಿವೆ. ಅವುಗಳೆಲ್ಲ ಕಥಾ ಸರಿತ್ಸಾಗರದ ಕಥೆಗಳು. ಅಷ್ಟು ಅದ್ಭುತವಾದ ಕಥೆಗಳನ್ನು ಕಥಾ ಸರಿತ್ಸಾಗರ ಕೊಟ್ಟಿದೆ.
ಓಕೆ, ಅದನ್ನು ನೀವು ಟ್ರಾನ್ಸ್ಲೇಷನ್ ಮಾಡಿದಿರ ಕನ್ನಡ?
ಇಲ್ಲ, ನಾನು ಒಂದಿಷ್ಟನ್ನು ಮಾಡಿದ್ದೀನಿ, ಪೂರ್ಣ ಮಾಡಿಲ್ಲ.
ಒಂದಿಷ್ಟು ಮಾಡಿ.
ನಾನು ಅದನ್ನು ಹೊಸದಿಗಂತಕ್ಕೆ ಒಂದು ಅಂಕಣ ಬರಿತಾ ಇದ್ದೆ ಅದನ್ನು, ಆವಾಗ ಒಂದಿಷ್ಟು ಮಾಡಿದ್ದೀನಿ ಅದನ್ನ. ಅದಾದಮೇಲೆ ನಾನೊಂದು ಅನುವಾದ ಬಿಟ್ಟು ಮತ್ತೊಂದಿಷ್ಟು ಪುಸ್ತಕಗಳನ್ನು ಮಾಡಿದೆ. 2 ಪುಸ್ತಕ ಮಾಡಿದೆ, ಕಥೆಯೆಲ್ಲ ಜೀವನ, ಕಥೆ ಬೇಕೇನ್ರಿ ಕಥೆ ಅಂತ 2 ಹೆಸರಲ್ಲಿ ಕಥಾ ಸರಿತ್ಸಾಗರದ ಆಯ್ದ ಕಥೆಗಳನ್ನು ಮಾಡಿದೆ ನಾನು. ಸ್ವಪ್ನದವರು ಮುದ್ರಣ ಮಾಡಿದ್ರು, ಅದೆರಡು ಬಂದಿದೆ. ಅದೆಲ್ಲ ಈ ಲೆಕ್ಕವೇ ಅಲ್ಲ, ಅದರಲ್ಲಿ ಎಷ್ಟೋ ಕಥೆಗಳಿವೆ. ನಾನೆಲ್ಲಿ ಒಂದು 10-15, ನಾನೊಂದು 30-40 ಕತೆ ತಂದಿದ್ದೇನೇನೋ ಒಟ್ಟು. ಅದು ಎಷ್ಟು ಸಾವಿರ ಕಥೆ ಇದೆಯೇನೋ ಕಥಾ ಸರಿತ್ಸಾಗರದಲ್ಲಿ, ಅಷ್ಟು ಅದ್ಭುತವಾಗಿದೆ ಅದು.
ಹ್ಞೂ
ಅನುವಾದ ಬಂದಿದೆ ಕನ್ನಡದಲ್ಲಿ, ಇದೆ, ಎಲ್ಲ ಭಾಷೆಯಲ್ಲೂ ಬಂದಿದೆ, ಕನ್ನಡದಲ್ಲೂ ಬಂದಿದೆ.
ಹ್ಞೂ ಹ್ಞೂ ಆಸೆಯಿಂದ ನೋಡ್ತಾ ಇದೀವಿ ಅದನ್ನೆಲ್ಲ, ಮುಂದೊಂದು ದಿನ ನಮಗೆ ಅದು ಸಿಗುತ್ತೆ ಅಂತೇಳಿ ಸಂಪ ಸರ್ ಮೂಲಕ. ಹಾಂ, ನನಗೆ ಇನ್ನೊಂದು ಅಂದರೆ ನಾನು ಯೋಚನೆ ಮಾಡ್ತಾ ಇದ್ದೆ, ನಾವು ಜನಮೇಜಯ ಪರೀಕ್ಷಿತ ಜನಮೇಜಯ ಇಲ್ಲಿ ಮುಗಿದ್ಬಿಡುತ್ತೆ ನಮ್ಮ ನಾಲೆಜ್. ಅದಾದಮೇಲೆ ಏನಾಯಿತು ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಪಾಂಡವರ ವಂಶ ಅದನ್ನು ಕೂಡ ನಮ್ಮ ಮುಂದಿನ ದಿನಗಳಲ್ಲಿ ಅಫ್ಕೋರ್ಸ್ ಸಿಗುತ್ತೆ. ಆ ಎಲ್ಲ ವಿಚಾರಗಳನ್ನ ನಾವು ಮಾತಾಡೋಣ. ಬಟ್ ಇವತ್ತಿನ ಎಪಿಸೋಡ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ಇದನ್ನು ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. 14ನೇ ದಿನ ತುಂಬ ದೊಡ್ಡ ದಿನ, ದೊಡ್ಡ ರಾತ್ರಿ, ಹೀಗಾಗಿ ಅದು ಮುಗಿತಾ ಇಲ್ಲ, ಯುದ್ಧಗಳು ನಡೀತಾ ಇದೆ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳಿಗೆ, ಅಭಿಪ್ರಾಯಗಳಿಗೆ ಸ್ವಾಗತ. ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ನಾವೇನು ಯೋಚನೆ ಮಾಡಿದ್ವಿ ಈ ಕಥಾ ಸರಿತ್ ಸಾಗರ ಮತ್ತು ಬೇರೆ ಬೇರೆ ವಿಚಾರಗಳು ಮಾಡಿದ್ವಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೂಡ ತಿಳಿಸಿ. ನಿಮಗೇನು ಅನಿಸುತ್ತೆ, ಅದು ಮಾಡಬೇಕಾ, ಹೇಗೆ ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ದಯವಿಟ್ಟು ತಿಳಿಸಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು ಅತ್ಯುತ್ತಮ ಗುಣಮಟ್ಟದ ಸಂಕೇತ.